Welcome to our YouTube channel. ಇದು ನನ್ನ ಫ್ರೆಂಡ್ ವಿನೋತಾ.
ಇವತ್ತು ನಾವು ನನ್ನ ಫ್ರೆಂಡ್ ಮದುವೆ ಇದೆ ಅಂತ ಆಂಧ್ರಗೆ ಹೋಗ್ತಾ ಇದ್ದೀವಿ.
ಬನ್ನಿ, ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ನೋಡೋಣ.
ಆಯ್ತು, ಆಮೇಲೆ?
ಇಲ್ಲಿ ನಾಷ್ಟ ಮಾಡಿ ಅಂದರೆ ನಡಿ ಹೋಟ್ಲಿಗೆ ಹೋಗೋಣ ಅಂತಾಳೆ. ಇವಳನ್ನ ಕಟ್ಕೊಳ್ಳೋನಿದೆ ಏನು ಪುಣ್ಯ ಮಾಡೋನು. ಈಗ ಟಿಫನ್ ಮಾಡೋಕ್ಕೆ ಬಂದು. ಈಗ ಟಿಕೆಟ್ ತಗೊಂಡು ಚಿತ್ತೂರಿಗೆ. ಇವಳಿಗೆ ಆಟೋ ಬುಕ್ ಮಾಡು ಅಂತ ಹೇಳಿದ್ರೆ Andhra bus station, Gandhinagar Andhra book ಮಾಡು.
ನಾನೆಲ್ಲ ಫ್ರೆಂಡ್ಸ್ ಸೆಲೆಕ್ಟ್ ಮಾಡಿರೋದು.
ಕೂತ್ಕೊಳ್ಳಲ್ಲಿ.
ಇನ್ನು ಮುಳ್ಬಾಗ್ಲು ಅಂತ ಯಾಕೆ ಕರೀತಾರೆ?
ಅಲ್ಲಿ ಬಾಗ್ಲು ಮುರಿದೋಗಿರುತ್ತೆ, ಅದಕ್ಕೆ ಮುಳ್ಬಾಗ್ಲು ಅಂತ ಕರೀತಾರೆ.
ವಾ ವಾ ವಾ, ಯಾರು ಹೇಳಿದ್ ನಿನಗಿದು? ಅದಕ್ಕೆ ಚೆನ್ನಾಗಿ ಹೇಳ್ದೆ ಬಿಡು. ಅಲ್ಲ ಅಲ್ಲ, ಜೋಳ ತಗೊಂಡು ಎರಡು ಪೀಸ್ ಮಾಡಿದ್ಲು. ಮಾಡಿಬಿಟ್ಟು ನಿನಗೆ ದೊಡ್ಡ ಪೀಸ್ ಕೊಟ್ಟಿದ್ದೀನಿ ಅಂತ ಕೊಟ್ಲು. ನೋಡಿದ್ರೆ ನನಗೆ ಚಿಕ್ಕದು, ಇವಳು ದೊಡ್ಡದು. ಏನ್ ಬುದ್ಧಿ ಕಲ್ತಾಳು ನೋಡಿ. ಇವ್ರ ತಮ್ಮಂಗೂ ಹಿಂಗೆ ಮಾಡ್ತಾಳಂತೆ. ಆ ಪಾಪು ಅದು ಹೆಂಗೋ ನೆಮ್ಮದಿಯಾಗಿತ್ತು, ಕರೆಸ್ಬಿಟ್ಟು ಅದಾವು ಅಂತ ಇಲ್ಲ ಹಂಗ್ ಮಾಡ್ಬಿಟ್ಲು.
ಸಾಕು.
ಅದಕ್ಕೆ ಹೇಳಿದ್ ನೀನು ಮದ್ವೆ ಆಗು ಬೇಗ ಅಂತ ವಿನು. ಚಿತ್ತೂರಲ್ಲಿ ಇಳ್ಕೊಂಡು ಈಗ ನನ್ನ ಫ್ರೆಂಡ್ ಅವ್ರ ತಮ್ಮ ಬರ್ತಿದ್ದಾನೆ ಪಿಕಪ್ ಮಾಡೋಕ್ಕೆ. ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನು ಇಲ್ಲಿಂದ 15 ಕಿಲೋಮೀಟರ್ಸ್ ಐತಲ್ವೇನೆ ಅವ್ರ ಮನೆ? ಅವ್ರ ಮನೆ. ಆಮೇಲೆ ಅವ್ರ ಮನೆಯಿಂದ ಚೌಟ್ರಿಗೆ ಹೋಗೋದು. ಈಗ ಬಂದು ಊಟ ಮಾಡ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ಇರೋದು ಹುಡುಗಿ,
ಬಟ್ ಆದ್ರೆ ನಾವು ಬಂದಿರೋದು ಹುಡುಗ ಮನೆಗೆ.
ಈಗ ಊಟ ಮುಗಿಸ್ಕೊಂಡು ಚೌಟ್ರಿ. ವಿನು, ಏನದು ಅದು?
ಶ್ರೀ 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 ವರಸಿದ್ಧಿ ವಿನಾಯಕ ಸ್ವಾಮಿ, ಮುನೇಶ್ವರ ಸ್ವಾಮಿ, ಲಲಿತಾದೇವಿ మరియు ಪ್ರಸನ್ನ ಆಂಜನೇಯ ದೇವಾಲಯ.
ಪರವಾಗಿಲ್ಲ, ತೆಲುಗುನು ಕಲ್ತಿದ್ಯ. ಮನೆಗೆ ಮುಗೀತು. ಈಗ ನನ್ನ ಫ್ರೆಂಡ್ ಮನೆಗೆ ಬಂದು.
ಅಕ್ಕ, ಇಲ್ಲೂ ನೋಡಿ.
ಆಯ್ ಆಯ್.
చూడు, ఇడ చూడు.
ಇವ್ರ ಕಡೆ ಚೌಟ್ರಿ ಕರ್ಕೊಂಡೋಗೋ ಮುಂಚೆನೆ ಅವ್ರ ಕಾಲು ಉಂಗುರ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಇವ್ರು ಮಾತಾಡೋದು ನನಗೆ ಅರ್ಥ ಆಗಲ್ಲ, ನಾವು ಮಾತಾಡೋದು ಅವ್ರು ಅರ್ಥ ಆಗಲ್ಲ. ಹೂ ಹೂ ಏನು ಕೇಳಿದ್ರು ಹೂ ಹೂ ಅಂದ್ಕೊಂಡು ನಾನು ವಿನು ಚೌಟ್ರಿ ಬಂದು.
ಏ, ಕ್ಯಾಮ್ರಾಮನ್ ಬಂದ್ರು ಬಿಡು.
ಮದುವೆ ಚೌಟ್ರಿ ಎಂಟ್ರಾದು ಸೋಮಶೇಖರ್ ಲಾವಣ್ಯ. ಈ ತಿರ್ಪೆ ಶೋಕಿ ನೋಡಿ, ಇದು ತಿರ್ಪೆ ಶೋಕಿ ಅಂತಾರಲ್ವಾ ನಮ್ಮ ಕಡೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ರಿಸೆಪ್ಷನ್ಗೆ ರೆಡಿ ಆಯಿತು. ಟೈಮ್ ಬಂದು 7:46 ಇವಾಗ.
ಇವಾಗ ಹೋಗ್ತಾ ಇದ್ದೀವಿ.
ಇವಾಗ ಊಟ ಮಾಡ್ಕೊಂಡು ಆಮೇಲೆ ಬರ್ಬೇಕು.
Keep watching. ಬರೋ ಆಯ್. ನಮ್ಮ ಹುಡುಗಿ ಲುಕ್ ಫುಲ್.
8 ಇಯರ್ಸ್ ಇಂದ ಲವ್ ಮಾಡಿರೋ ಹುಡುಗನ್ ಮದ್ವೆ ಆಗಕ್ಕೆ ಪುಣ್ಯ ಮಾಡಿರ್ಬೇಕಂತೆ.
ಪುಣ್ಯ ಮಾಡಿರ್ಬೇಕು. 8 years love finally. Love marriage ಆಯ್ತಾ ಅವಳು 8 ವರ್ಷದಿಂದ. ಸ್ಮೈಲ್ ಮಾಡೆ ಅಂದ್ರೆ ಒಳ್ಳೆ ಮೂಸುಂಡಿ ತರ ನಿಂತವಳೆ.
ಟೆನ್ಷನ್ ಕಣೆ, ಟೆನ್ಷನ್ ಪಾಪ, ಏನ್ ಮಾಡೋದಾ?
8 ವರ್ಷದಿಂದ ಲವ್ ಮಾಡ್ತಿದ್ಲು. ಅಲ್ಲಿ ನಿಂತ್ಕೊಂಡ್ರು ಪಾಪ ಅಣ್ಣಂಗೆ ಬೈತಾವಳೆ ಇವಳು.
ಕಡೆ ಕೊಟ್ಬೇಕು.
ಅದಕ್ಕೆ ಲವ್ ಮ್ಯಾರೇಜ್ ಆಗ್ಬಾರ್ದು ಅನ್ನೋದು ಇದೇ ಎಕ್ಸಾಂಪಲ್. ಅವ್ರೇನ್ ಬೈದ್ರು ಹುಡುಗಿರು ಬೈಸ್ಕೋಬೇಕು ಅಲ್ವಾ ವಿನು?
ಹಾ, ಹೌದು.
ಪಾಪ ಅಮಾಯ.
ಇಲ್ಲಿ ಎಲ್ಲ ಬೊಫೆ ಸಿಸ್ಟಮ್ ಊಟ. ನಮ್ ಕರ್ನಾಟಕ ಫುಡ್ ಎಲ್ಲ ಇಲ್ಲಪ್ಪ, ಇದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು,
ಇಲ್ಲಿ ಫುಲ್ಲು ಡಿಫ್ರೆಂಟ್. ನಾವೇ ಹೋಗ್ಬೇಕು, ನಾವೇ ಹಾಕಿಸ್ಕೋಬೇಕು, ಎಷ್ಟ್ ಬೇಕೋ ತಿನ್ಬೇಕು, ಇಷ್ಟೇ.
ನಾವೇ ತಿನ್ಬೇಕು ಅಷ್ಟೇ.
ಸೊ ಅಲ್ಲ,
ಮದ್ವೆ ಊಟ ಆದ್ಮೇಲೆ
ಯಾವತ್ತು ಐಸ್ ಕ್ರೀಮ್ ತಿಂದಿಲ್ವೇನೋ ಅನ್ಗಂಗೆ ಎರಡೆರಡು ಸತಿ ಹಾಕಿಸ್ಕೊಂಡು ತಿಂತಾವಳೆ.
my favourite butterscotch.
ಯಪ್ಪ ಯಪ್ಪ, ಅದಕ್ಕೆ ನೀನ್ ಹಿಂಗಿರೋದು ನೋಡಿ.
ಯಾವ ಇವು ಇವೆಲ್ಲ?
Happy married life, love birds.
ವಾ ವಾ.
Love birds ಯಾರು ಹೇಳು? ಇವರೇ.
ಇವ್ರೇ ಭಾರ್ಗವಿ ಲಾವಣ್ಯ.
ಭಾರ್ಗವಿ, ಬಾರು ಬಾರು. ಏ ಹೌದು, ಮದ್ವೆ ಕಾರ್ಡ್ ನೋಡ್ಬಿಟ್ಟು ಕನ್ಫ್ಯೂಷನ್ ಆಗ್ಬಿಟ್ಟೆ, ಯಾರಿಗುರು ಇದು ಲಾವಣ್ಯ ಅಂತ.
ಲಾವಣ್ಯ ಯಾರೇ?
ಯಾವಾಗ ಇಟ್ಟಿರೋ ನೀನ್ ನಿಮ್ ಲಾವಣ್ಯ ಅಂತ?
ಓ,
ಸೆಟ್ ಆಗಿಲ್ಲ, ಭಾರ್ಗವಿ ಶೇಖರ್ಗಾಗಿಲ್ಲ, ಲಾವಣ್ಯ
ಹೌದಾ?
ಆ ಥರ ಹೆಸರು ಇಡ್ಬೋದಾ?
ಶೇಖರ್ಗೆ ಚೇಂಜ್ ಮಾಡಿದ್ರು.
ವಾ ವಾ, ನೋಡಿ ಯಾರ್ಯಾರು ಈ ಥರ ಯಾರ್ಯಾರ್ದು ಹೆಸರು ಬರಲ್ಲ ಅವ್ರು ಇನ್ನೊಂದು ಹೆಸರು ಇಟ್ಕೊಳ್ಳಿ, ಮದುವೆ ಆಗಿ.
ಯಾವ ತರ ಇದೆ ನೋಡಿ situation. 4 years, 2 years, 3 years.
future kid ಇಲ್ಲಿ ಇಲ್ಲಿ ಬಾರೋ.
ಕಂಗ್ರ್ಯಾಚುಲೇಷನ್ ಬ್ರದರ್. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಪಟಾಕಿ ಹಚ್ತಾವಳು ಅದನ್ನು. ಏ ಹಂಗೆ ಇಟ್ಕೊಳೆ. ಏನ್ ಗುರು, ಬೆಳಗ್ಗೆ 8 ಗಂಟೆಗೆ ಮಳೆ ಬರ್ತಿದೆ ನೋಡಿ ಇಲ್ಲಿ ಆಂಧ್ರದಲ್ಲಿ. ಫುಲ್ಲು ಮಳೆ. 8 ಗಂಟೆ 5 ಗಂಟೆಯಿಂದನೂ ಮಳೆ ಬರ್ತಿತ್ತು. ಇನ್ನ 8 ಗಂಟೆ ಆಯ್ತು, ಇನ್ನೂ ಒಂದು ಸ್ವಲ್ಪನೂ ನಿಂತಿಲ್ಲ.
ಹಾಯ್.
ಇವಾಗ ರೆಡಿ ಆಯ್ತು, ಮುಹೂರ್ತಕ್ಕೆ ಹೋಗ್ತಾ ಇದೀವಿ.
Time already 7:30.
ಹೇಗಿದೆ ನಮ್ಮ outlook?
Morning outlook.
ಒಂದ್ ವಿಕೆಟ್ ಸೋಲ್ಡ್ ಔಟ್.
Next ಇಂದ ವಿನು, ವಿನು ನೆಕ್ಸ್ಟ್ ನಿಂದು.
ಬನ್ನಿ.
ಅಲ್ಲ,
ಇವ್ರ ಸೈಡು ದಾರ ಒಯ್ಯಲ್ವಂತ, ಅಕ್ಕಿನೇ ಚೆಲ್ಲೋದಂತೆ.
ಅಕ್ಕಿ ಹುಯ್ತಾವ್ರ ನೋಡಿ ಈಗ.
ಹಾ, ನೋಡಿ ಫ್ರೆಂಡ್.
ಅಯ್ಯೋ, ಅಕ್ಕಿನ ಅದು ಚೆನ್ನಾಗೈತೆ ಇದೊಂಥರ. ಓ ಹುಯ್ಯ ನಡಿ.
ಎಷ್ಟು ಬತ್ತು ಆರೆಂಜ್ ಕಲರ್ ಇರೋದಲ್ವಾ? ಇಲ್ಲಿ ನೋಡಿ, ಗ್ರೀನ್ ಕಲರ್ ಕೇಸರಿ ಬಾತ್.
ಗ್ರೀನ್ ಗ್ರೀನ್ ನಾನೇನು ಹಲ್ವಾ ಅನ್ಕೊಂಡೆ, ಬಟ್ ಇದು ಕೇಸರಿ ಬಾತ್. ಈಗ ಎಲ್ಲ ಮುಗೀತು ಮದ್ವೆ, ಬೆಂಗಳೂರಿಗೆ ಹೊರಟು. ಬಟ್ ಫುಲ್ಲು ಮಳೆ ಇಲ್ಲ. ಮಾರ್ನಿಂಗ್ 4 ಓ ಕ್ಲಾಕಿಂದ ಮಳೆ ಬರ್ತಿದೆ, ಒಂದು ಚೂರು ಕಮ್ಮಿ ಆಗಿಲ್ಲ.
ಇಲ್ಲ.
ಇದು ಯಾವ ಟೆಂಪಲ್ ಇದು?
ಕಾಣಿಪಾಕಂ, ಕಾಣಿಪಾಕಂ ಗಣೇಶ ಟೆಂಪಲ್. ಫೈನಲಿ ಚಿತ್ತೂರಿಂದ ಬ್ಯಾಂಗ್ಳೂರ್ಗೆ ಬಸ್ ಹತ್ಕೊಂಡ್ವಿ.
ತುಂಬಾ ರಶ್ ಇದೆ ಯಪ್ಪ.
ಫುಲ್ಲು.
ನಾವು ಹೋಗೋಷ್ಟಕ್ಕೆ 8-9 ಆಗುತ್ತೆ ಮನೆಗೆ ಅಷ್ಟೇ.
ಮದ್ವೆ.
ಹೋಗಿ.